ನಿನ್ನಿಂದ ಯಾವ ಕೆಲಸನೂ ಆಗಲ್ಲ, ನಿನ್ನಿಂದ ಏನೂ ಆಗಲ್ಲ, ಯಾವ ಸ್ಪೋರ್ಟ್ಸು ಆಡೋಕ್ಕಾಗಲ್ಲ, ಮತ್ತು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ಅಂತ ಹೇಳಿರು. ಅವ್ರ ಮುಂದೆ ನಾನು ಇಲ್ಲಿ ಬೆಂಗಳೂರು ಬಂದು Dunzo delivery boy ಕೆಲಸ ಮಾಡ್ತಾಯಿದ್ದೀನಿ ಸರ್, ಮಾಡಿ ತೋರಿಸ್ತಾ ಇದ್ದೀನಿ ಸರ್. ಗೋಲ್ಡ್ ಮೆಡಲ್ ಒಂದು 35 ಇದೆ ಸರ್, ಮತ್ತು ಸಿಲ್ವರು ಬಂದು ಒಂದು 30 ಇದೆ, ಕಂಚು ಬಂದು ಒಂದು 20 ಇದೆ ಸರ್. ಮೆಡಲು ಮತ್ತು ಸರ್ಟಿಫಿಕೇಟ್ ಅಷ್ಟೇ ಸರ್. ಸರ್ಕಾರದಿಂದ ಸದ್ಯಕ್ಕೆ ಏನೂ ಅನುಕೂಲ ಆಗಿಲ್ಲ ಸರ್. ಜೊತೆಗೆ ನಮ್ಮ ಫ್ಯಾಮಿಲಿ ಸಮೇತ ನಾನೇ ಸಾಕ್ತಾಯಿದ್ದೀನಿ ಸರ್. ನಮ್ಮ ಹೆಂಡ್ತಿನೂ ಸಾಕ್ತಾಯಿದ್ದೀವಿ, ನಮ್ಮ ಮಕ್ಕಳನ್ನು ಸಾಕ್ತಾಯಿದ್ದೀವಿ, ಎಲ್ಲ ಓದ್ತಾ ಇದ್ದಾರೆ, 3 ಜನನೂ ಓದ್ತಾ ಇದ್ದಾರೆ, ಎಲ್ಲರನ್ನೂ ಸಾಕ್ತಾಯಿದ್ದೀವಿ ಸರ್. ನನ್ನ ಹೆಸರು Lingesh ಅಂತ, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಮಾದಾಪುರ ಗ್ರಾಮದವರು. ನಾನು ಇಲ್ಲಿ ಬೆಂಗಳೂರಿಗೆ ಬಂದು 1.5 ವರ್ಷ ಆಯಿತು ಸರ್. ಇಲ್ಲಿ ಡೆಂಜೋ ಕಂಪ್ನೀಲಿ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನಮಗೆ ಮದುವೆ ಆಗಿದೆ, ಹೆಂಡ್ತಿನೂ ಇದ್ದಾಳೆ, 3 ಮಕ್ಕಳು ಇದ್ದಾರೆ ಸರ್. ಅವರೆಲ್ಲ ಊರಲ್ಲಿದ್ದಾರೆ, ಓದ್ತಾ ಇದ್ದಾರೆ ಸರ್. ನಾನಿಲ್ಲಿ ಮನೆ ಬಾಡಿಗೆ ಮಾಡ್ಕೊಂಡು ಗವಿಪುರ ಗುಟ್ಟಳ್ಳಿಲಿ ಇದ್ದೀನಿ ಸರ್. ಹಿಂದೆ ನಾನು STD booth cycle shop ಇಟ್ಕೊಂಡಿದ್ದೆ ಒಂದು 10 ವರ್ಷ. ಮತ್ತೆ ಒಂದು 10 ವರ್ಷ ಸ್ಪೋರ್ಟ್ಸಲ್ಲಿದ್ದೆ ಸರ್, ಮೈಸೂರು ಜಿಲ್ಲೆಯಲ್ಲಿ. ಸ್ಪೋರ್ಟ್ಸಾಗಿ ಇದ್ದಾಗ ಜಾವ್ಲಿನು, ಡಿಸ್ಕಸ್ ಥ್ರೋ ಮತ್ತು ಶಾರ್ಟ್ ಪುಟ್ಟಲ್ಲಿ ಗೋಲ್ಡ್ ಮೆಡಲ್ಸ್ ತಗೊಂಡಿದ್ದೀನಿ ಸರ್. ನೇಪಾಳಕ್ಕೆ 3 ಸತಿ ಹೋಗಿದ್ದೆ, ಬ್ಯಾಂಕಾಕ್ಗೆ 1 ಸತಿ ಹೋಗಿದ್ದೆ. ವಿಲೋ ಕ್ರಿಕೆಟ್ ಅಂದ್ಬಿಟ್ಟು ಇಂಡಿಯನ್ ಕ್ಯಾಪ್ಟನ್ ಆಗಿ ಗೇಮ್ ಮಾಡಿದ್ದೀನಿ ಸರ್. ನಮಗೆಲ್ಲ ಮೋಸ ಮಾಡೋರು ಮೈಸೂರಲ್ಲಿ, ಸ್ಪೋರ್ಟ್ಸಲ್ಲಿ ಇದ್ದಾಗ ಎಲ್ಲ ಕಡೆ ಮೋಸ ಮಾಡೋರು. ತುಂಬ ಬೇಜಾರಾಗಿ ಈಗ ಸದ್ಯಕ್ಕೆ ಬೆಂಗಳೂರು ಬಂದಿದ್ದೀನಿ ಸರ್. ಟೀಮ್ ಲೀಡರ್ಸ್ಗಳೆಲ್ಲ ಕರ್ಕೊಂಡು ಹೋಗೋದು, ಬಂದ ದುಡ್ಡೆಲ್ಲ ಅವರೇ ಇದು ಮಾಡ್ಕೊಳ್ಳೋದು ಸರ್. ನಮ್ಗೆ ಕೊಡ್ತಿರ್ಲಿಲ್ಲ, ಎಲ್ಲ ಸ್ವಂತ ದುಡ್ಡು ಹಾಕಿ ನಾವು ಹೋಗಿ ಬರ್ತಿದ್ವಿ ಸರ್. ಸರ್ಕಾರದಿಂದ ಏನೂ ಆಗಿಲ್ಲ ಸರ್. ನಾವು ಗೋಲ್ಡ್ ಮೆಡಲ್ಗೆ ಸರ್ಟಿಫಿಕೇಟೇ ಹಾಕ್ಸಿಲ್ಲ ಸರ್ ನನ್ನ ಕೈಲಿ ಯಾರೂ. ಅದು ಯಾವಾಗ ಸರ್ಟಿಫಿಕೇಟ್ ಹಾಕ್ಬೇಕು ಏನು ಅಂತ ತಿಳಿನೇ ಹೇಳ್ಕೊಳ್ಳಿಲ್ಲ ಸರ್ ಯಾರೂ. ಸದ್ಯಕ್ಕೆ ಯಾರು ಏನೂ ಅಂದಿಲ್ಲ ಸರ್. ಹಾಂ, ಖುಷಿ ಆಗುತ್ತೆ, ನೀವು ಮಾಡ್ತಾಯಿದ್ದೀರಲ್ಲಪ್ಪ, ಅದಕ್ಕೆ ಸಂತೋಷ ಅಂದ್ಬಿಟ್ಟು ಎಲ್ಲ ಬೆನ್ನು ತಟ್ತಾರೆ ಸರ್. ಆ ಥರ ಏನು ಜನಗಳು ಯಾವುದು ನಮಗೆ ಏನೂ ಅಂದಿಲ್ಲ. ಟಿಪ್ಸು ಕೆಲವರು ಕೊಡ್ತಾರೆ ಸರ್, 100 ರೂಪಾಯಿನೂ ಕೊಟ್ಟಿದ್ದಾರೆ, 50 ರೂಪಾಯಿನೂ ಕೊಟ್ಟಿದ್ದಾರೆ, 10 ರೂಪಾಯಿನೂ ಕೊಟ್ಟಿದ್ದಾರೆ. ಕೆಲವರು ಕೊಡ್ತಾರೆ ಸರ್, ಕೆಲವರು ತೊಂದರೆ ಕೊಡ್ತಾರೆ. ಈ ಗಾಡಿ ಮೈಸೂರಲ್ಲಿ ಮಾಡ್ಸಿದ್ದೆ ಸರ್. ಇದು ಮಾಡಿಸಿ 18 ವರ್ಷ ಆಯಿತು. 18 ವರ್ಷದಿಂದ ಈ ಗಾಡಿನೇ ಉಪಯೋಗಿಸ್ತಾ ಇದ್ದೀನಿ. ಇನ್ನೊಬ್ಬರ ಆಸೆ ಅಂದರು ಸದ್ಯಕ್ಕೆ ಎಲ್ಲ ಕೆಲಸ ನಾನೇ ಮಾಡ್ಕೊತೀನಿ ಸರ್. ಅಡುಗೆ, ಸ್ನಾನ, ಬಾತ್ರೂಮ್ ಎಲ್ಲ ನಂದೇ ಕೆಲಸ ಮಾಡ್ಕೊತೀನಿ. ಈ ಗಾಡಿ ಹೊಡ್ಕೊಡ್ಬೇಕು ಅನ್ನೋದು ಸ್ವಲ್ಪ ತೊಂದರೆ ಆಗುತ್ತೆ. ಎಲ್ಲಾರು ಆಫ್ ಆಗಿಬಿಟ್ರೆ ಪಬ್ಲಿಕಲ್ಲಿ, ಟ್ರಾಫಿಕಲ್ಲಿ ಯಾರೋ ಹೊಡ್ಕೊಡಿ ಗಾಡಿ, ಕಿಕ್ಕರ್ ಹೊಡ್ಕೊಡಿ ಅಂತ ಕೇಳಬೇಕು. ಅದಕ್ಕೆ ಒಂದು ಪವರ್ ಗಾಡಿ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ ಸರ್. ಸರ್ಕಾರದಿಂದ ಈಗೇನು ನನಗೆ ಏಜು ಆಗೋಯ್ತು, ಯಾವ ಕೆಲಸನೂ ಸಿಗಲ್ಲ. ಸರ್ಕಾರದಿಂದ ಸದ್ಯಕ್ಕೆ ಒಂದು ಗಾಡಿ ಆದರೂ ಸಾಕು ಸರ್. ಒಟ್ಟಿನಲ್ಲಿ ಕರೆಂಟ್ ಗಾಡಿ ಆದರೂ ಚೆಂದಾಗಿರುತ್ತೆ ಅಂತ. ಅದೇ ಸರ್, ಎಲ್ಲ ಬಂಡವಾಳ ನಾವೇ ಹಾಕ್ಬೇಕು, ನಮಗೆ ವಾಪಸ್ ಬರ್ತಿರ್ಲಿಲ್ಲ.
ಹಾಗಾಗಿ ಒಂದು 2-3 ಲಕ್ಷ ರೂಪಾಯಿ ಅಮೌಂಟು ಕಳ್ಕೊಂಡೆ. ಅದಕ್ಕೋಸ್ಕರ ಅದು ಬಿಟ್ಟು ಇಲ್ಲಿ Bengaluru ಬಂದೆ ಸರ್. ಮಾಡಬೇಕು ಸರ್, ದುಡಿಮೆ ಮಾಡಬೇಕು, ದುಡಿಮೆನೇ ಜೀವನ. ಅದರಲ್ಲೂ Bengaluru ಪೇಟೆಯಲ್ಲಿ ಒಂದು ದಿವಸ ಕೂತ್ಕೊಂಡ್ರು ಭಾಳ ಕಷ್ಟ. ದುಡಿಮೆ ಮಾಡಲೇಬೇಕು. ಇವತ್ತು ದುಡಿಬೇಕು, ಇವತ್ತು ತಿನ್ನಬೇಕು ಅಷ್ಟೇ ಸರ್. ನಾಳೆ ಬದುಕು ಇಲ್ಲ. ಡೆಂಜೋ ಮಾಡಬೇಕು ಅಂದರೆ ನಾನು ಝೊಮ್ಯಾಟೊ ಮಾಡ್ತಿದ್ದೆ ಸರ್ ಇದಕ್ಕೂ ಮೊದಲು. ಝೊಮ್ಯಾಟೊ ಮಾಡಿದಾಗ ಈ ಗಾಡೀಲಿ ಪಿಕಪ್ ಮಾಡ್ಬೋದಾಯ್ತು, ಡ್ರಾಪ್ ಕೊಡೋಕ್ಕೆ ಟೈಮಿಂಗ್ಸ್ ಕೊಟ್ಬಿಡೋರು. ಡ್ರಾಪ್ ಕೊಡೋಕ್ಕೆ ಟೈಮಿಂಗ್ಸು ಸಾಲ್ತಿರ್ಲಿಲ್ಲ ಸರ್. ಅದಕ್ಕೋಸ್ಕರ ಅದು ಬಿಟ್ಟಾಕ್ಬಿಟ್ಟು ಡೆಂಜೋ ಮಾಡೋಕ್ಕೆ ಶುರು ಮಾಡಿದೆ. Varthabharati ವೀಕ್ಷಕರಲ್ಲಿ ಒಂದು ವಿನಂತಿ, ನಾನು ತುಂಬ ತೊಂದರೆದಲ್ಲಿದ್ದೀನಿ. ಡೈಲಿ ಗಾಡಿಗೆ 300 ರೂಪಾಯಿ ಪೆಟ್ರೋಲ್ ಹಾಕ್ಸ್ಬೇಕು. ನನಗೆ ಡೈಲಿ 500ರಿಂದ 600 ರೂಪಾಯಿ ಸಂಪಾದನೆ ಆಯ್ತದೆ. ಮತ್ತು ಬಾಡಿಗೆ, ನೀರಿನ ಬಾಡಿಗೆ, ಕರೆಂಟ್ ಬಿಲ್ ಎಲ್ಲ ಕಟ್ಟಿ ಪ್ರಾಬ್ಲಮ್ ಆಗ್ತಿದೆ. ದಯವಿಟ್ಟು ಸಹಾಯ ಮಾಡಿ. ಪವರ್ ಗಾಡಿ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ದಯವಿಟ್ಟು ನಂಗೆ ಯಾರಾರ ಸಹಾಯ ಮಾಡಿ. ನನ್ನ ಫೋನ್ ನಂಬರ್ 8970508252. Google account ಮತ್ತು ಫೋನ್ಪೇ ಎರಡೂ ಇದೆ. ದಯವಿಟ್ಟು ಹೆಲ್ಪ್ ಮಾಡಿ.